ಮಿಸ್ಟರ್ ಮಾಳ್ಗಿ ಮಲ್ಲಿಕಾರ್ಜುನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಸಂಡೂರಿನ ಪ್ರಾಕೃತಿಕ ಸೊಬಗಿನೊಂದಿಗೆ ಇಂದಿನ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿಯೋಣ ಬನ್ನಿ. ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿಯೋಣ ಈ ವಿಡಿಯೋದ ಮೂಲಕ. ಸುಮಾರು 8ನೇ ಶತಮಾನದಲ್ಲಿ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ನಿರ್ಮಾಣವಾಗಿರುವುದೆಂದು ಸ್ಥಳ ಪುರಾಣ ತಿಳಿಸುತ್ತದೆ. ಹಾಗೆಯೇ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ಅಧಿಕ ಮಾಸದ 5 ವರ್ಷದ 2 ಬಾರಿ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ಸಂಡೂರಿನ ಸುತ್ತಮುತ್ತ ಹಳ್ಳಿನ ಜನ ಕೂಡಿ ತುಂಬ ಅದ್ಧೂರಿಯಾಗಿ ಆಚರಿಸುತ್ತಾರೆ. ಸಂಡೂರಿನ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ಇತಿಹಾಸವನ್ನು ತಿಳಿಯಲು ಇನ್ನೂ ಹಲವಾರಿವೆ. ಅವನ್ನು ಹೇಳಲು ಈ ಒಂದು ವಿಡಿಯೋ ಸಾಕಾಗುವುದಿಲ್ಲ. ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ನಮಗೆ ಸಾಮಾನ್ಯವಾಗಿ ತಿಳಿದಿರುವಂತೆ ಇಲ್ಲಿ ಕಣಿಗುಡ್ಡ ಎಂದು ಕರೆಯುತ್ತಾರೆ. ಆ ಕಣಿಗುಡ್ಡದ ಇತಿಹಾಸವನ್ನು ಈ ಮೂಲಕ ತಿಳಿಸುತ್ತೇನೆ. ಶ್ರೀ ಕುಮಾರಸ್ವಾಮಿ ದೇವರಿಗೆ ಮಾತಾ ಪಾರ್ವತಿ ದೇವಿಯು ಹಾಗೂ ಶಿವರು ಕನ್ಯೆ ನೋಡಲು ಹೋಗಿರುತ್ತಾರೆ. ಆಗ ಮಾತಾ ಪಾರ್ವತಿ ದೇವಿ ಹಾಗೂ ಶಿವ ಮರಳಿ ಬಂದಾಗ ಕುಮಾರಸ್ವಾಮಿ ತಾಯಿ ಕನ್ಯೆ ನೋಡಲು ಹೇಗಿರುವಳು ಎಂದು ಕೇಳುತ್ತಾಳೆ. ಆಗ ಮಾತಾ ಪಾರ್ವತಿ ದೇವಿಯು ಸಾಕ್ಷಾತ್ ನನ್ನಂತೆ ಇರುವಳು ಎಂದು ಹೇಳಿದಾಗ ಕುಮಾರಸ್ವಾಮಿ ಕೋಪಿತನಾಗಿ, ತಾಯಿ, ಆ ಹೆಣ್ಣನ್ನು ನಾನು ಮದುವೆಯಾಗುವುದಿಲ್ಲ, ಏಕೆಂದರೆ ಆ ಹೆಣ್ಣನ್ನು ಮದುವೆಯಾದರೆ ನಾನು ಸಾಕ್ಷಾತ್ ನಿನ್ನನ್ನೇ ಮದುವೆಯಾದಂತಾಗುತ್ತದೆ ಎಂದು ಕುಮಾರಸ್ವಾಮಿ ಹಠ ಹಿಡಿಯುತ್ತಾನೆ. ಆಗ ಮಾತಾ ಪಾರ್ವತಿ ದೇವಿಯು, ನೀನು ನನ್ನ ಮಾತನ್ನು ವಿರೋಧಿಸುವುದಾದರೆ ನಾನು ನಿನಗೆ ಚಿಕ್ಕ ವಯಸ್ಸಿನಿಂದ ಕುಡಿಸಿರುವಂಥ ಹಾಲನ್ನೆಲ್ಲ ಕಕ್ಕು ಎಂದು ಸಿಟ್ಟಿನಿಂದ ಹೇಳಿದಾಗ ಮಾತಾ ಪಾರ್ವತಿ ದೇವಿಯು ಹೇಳುತ್ತಾಳೆ. ಆಗ ಕುಮಾರಸ್ವಾಮಿಯು ಹಿಂದು ಮುಂದೆ ಯೋಚಿಸಿ ಹಾಲನ್ನೆಲ್ಲ ಕಕ್ಕುತ್ತಾನೆ. ಆಗ ಆ ಹಾಲೆಲ್ಲ ಬಿದ್ದ ಸ್ಥಳವೇ ಕಣಿಗುಡ್ಡವಾಗಿ ಮತ್ತು ರಕ್ತವೆಲ್ಲ ಬಿದ್ದ ಸ್ಥಳವು ಕೆಂಪು ಮಣ್ಣಾಗಿ ಈಗಿನ ಮೈನಿಂಗ್ ಆಗಿ ಪರಿವರ್ತನೆಯಾಗಿದೆ ಎಂದು ಇಲ್ಲಿನ ಸ್ಥಳ ಪುರಾಣ ತಿಳಿಸುತ್ತದೆ. ಹಾಗೆ ಇಲ್ಲಿನ ಪೂರ್ವಜರು ಕಣಿಗುಡ್ಡವನ್ನು ಪ್ರತಿ ಜಾತ್ರಾ ಸಮಯದಲ್ಲಿ ಇಲ್ಲಿನ ಸಂಪ್ರದಾಯದಂತೆ ಕಣಿಗುಡ್ಡಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಅಲ್ಲಿಂದ ಕಣಿಯನ್ನು ತೆಗೆದುಕೊಂಡು ಬಂದು ಮಾತಾ ಪಾರ್ವತಿ ದೇವಸ್ಥಾನದಲ್ಲಿ ಶೇಖರಿಸುತ್ತಾರೆ. ಇಲ್ಲಿನ ಸ್ಥಳ ಪುರಾಣದಂತೆ ಮಾತಾ ಕಾರ್ತಿಕೇಯನು ಇಲ್ಲಿ ಬಂದು, ಅಂದರೆ ಕಾರ್ತಿಕೇಯ ಎಂದರೆ ಸಾಕ್ಷಾತ್ ಕುಮಾರಸ್ವಾಮಿಯ ಇನ್ನೊಂದು ಹೆಸರೇ ಕಾರ್ತಿಕೇಯ ಆಗಿರುತ್ತದೆ. ಕಾರ್ತಿಕೇಯನಿಗೆ ಷಣ್ಮುಖ, ಕುಮಾರಸ್ವಾಮಿ, ಸುಬ್ರಹ್ಮಣ್ಯ ಎಂಬ ಹಲವಾರು ಹೆಸರುಗಳಿರುತ್ತವೆ. ಕುಮಾರಸ್ವಾಮಿ ಇಲ್ಲಿ ಬಂದು ನೆಲೆಸಲು ಕಾರಣವೆಂದರೆ ಲೋಹಾದ್ರಿಗಿರಗಳಲ್ಲಿ ತಾರಕಾಸುರ ಋಷಿಮುನಿಗಳಿಗೆ ಬಹಳ ಯಜ್ಞ ಯಜ್ಞಾದಿಗಳಿಗೆ ಬಹಳ ತೊಂದರೆ ಕೊಡುತ್ತಿರುವ ಕಾರಣ ತಾರಕಾಸುರ ಸಂಹಾರಕ್ಕಾಗಿ ಇಲ್ಲಿ ಬಂದು ಕುಮಾರಸ್ವಾಮಿ ನೆಲೆಸಿರುವ ಸ್ಥಳ ಪುರಾಣ ತಿಳಿಸುತ್ತದೆ. ಹಾಗೆಯೇ ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಕುಮಾರಸ್ವಾಮಿ ವಿಗ್ರಹವು ತಾವು ಇರುವಂತಹ ಎತ್ತರದಷ್ಟೇ ಮಾತ್ರ ಆ ವಿಗ್ರಹ ಕಾಣುತ್ತದೆ ಅಂತೇಳಿ. ನಾವು ಅಂದಾಜಾಗಿ 5 ಅಡಿ ಇದ್ದರೆ ಕುಮಾರಸ್ವಾಮಿ ವಿಗ್ರಹವು 5 ಅಡಿಯೇ ಕಾಣುತ್ತದೆ ಎಂದು ಇಲ್ಲಿನ ವಿಸ್ಮಯಕಾರಿ ಘಟನೆ ನಡೆಯುತ್ತದೆ ಎಂದು ಇಲ್ಲಿನ ಪೂರ್ವಜರು ಹಾಗೂ ಇಲ್ಲಿನ ವಿಸ್ಮಯವನ್ನು ನಾವು ಕಣ್ಣಾರೆ ನೋಡಿಕೊಳ್ಳಬಹುದು.
ಹಾಗೆಯೇ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ಸಂಡೂರಿನಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಹೊಸಪೇಟೆಯಿಂದ ಸುಮಾರು 25-30 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಬಳ್ಳಾರಿಯಿಂದ ಸುಮಾರು 52 ಕಿಲೋಮೀಟರ್ ವಿಸ್ತೀರ್ಣದ ದೂರದಲ್ಲಿದೆ. ಹಾಗೆಯೇ ಈ ಸಂಡೂರಿನ ಪ್ರಸಿದ್ಧ ದೇವಸ್ಥಾನ ಲೋಹಗಿರಿ ದೇವಸ್ಥಾನ. ಸ್ಕಂದ ಪುರಾಣದ ಪ್ರಕಾರದಲ್ಲೂ ಈ ದೇವಸ್ಥಾನದ ಉಲ್ಲೇಖವಿರುತ್ತದೆ. ಹಾಗೆಯೇ ದೇವಸ್ಥಾನವು ಮುಂದೆ ಇರುವಂತಹ ಒಳವನ್ನು ನಾವು ಅಗಸ್ತ್ಯ ತೀರ್ಥ ಎಂದು ಕರೆಯುತ್ತೇವೆ. ನಮ್ಮ ಸಂಡೂರಿನಲ್ಲಿ ಸುಮಾರು 101 ಪುಣ್ಯ ತೀರ್ಥಗಳಿರುವುದೆಂದು ಇಲ್ಲಿನ ಸ್ಥಳ ಪುರಾಣ ಹಾಗೂ ಪೂರ್ವಜರು ತಿಳಿಸುತ್ತಾರೆ. ಆ ಪುರಾಣ ಪ್ರಸಿದ್ಧವಾದಂಥ ತೀರ್ಥಗಳು ಇಂದು ಕಣ್ಮರೆಯಾಗುತ್ತಿವೆ. ಇಲ್ಲಿನ ಮೈನಿಂಗ್ ಹಾವಳಿಯಿಂದಾಗಿ ಸುಮಾರು ನಾವು ನೋಡಿರುವಂಥ ತೀರ್ಥಗಳಲ್ಲಿ ಶ್ರೀ ಹರಿಶಂಕರ ತೀರ್ಥ, ಭೀಮತೀರ್ಥ, ಭೈರವ ತೀರ್ಥ, ಹಾಗೆಯೇ ನವಿಲುಸ್ವಾಮಿ ತೀರ್ಥ ಅಂತಹ ಪ್ರಸಿದ್ಧ ತೀರ್ಥಗಳು ನಮ್ಮ ಸಂಡೂರಿನಲ್ಲಿ ವೈದ್ಯ ಗುಣಗಳನ್ನು ಹೊಂದಿದೆ. ಸುಮಾರು 3200 ಸಮುದ್ರದ ಅಡಿಗಳ ಎತ್ತರದಿರುವಂತಹ ಬೆಟ್ಟದಲ್ಲಿ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದ ನೆತ್ತಿ ಇರುವುದು ನಾವು ಕಂಡುಬರುತ್ತದೆ. ಸಂಡೂರಿನ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ತುಂಬ ಪುರಾಣ ಪ್ರಸಿದ್ಧ ದೇವಸ್ಥಾನವಾಗಿದೆ. ಹಾಗೆಯೇ ಕುಮಾರಸ್ವಾಮಿ ದೇವಸ್ಥಾನವು ಪ್ರತಿ ಶ್ರಾವಣ ಮಾಸದ 4ನೇ ಸೋಮವಾರ ಹಾಗೂ 3ನೇ ಸೋಮವಾರದಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಹಾಗೂ ಸೃಷ್ಟಿಯಲ್ಲಿಯೂ ಕೂಡ ಶ್ರೀ ಕುಮಾರಸ್ವಾಮಿಗೆ ವಜ್ರ ವೈಡೂರ್ಯಗಳನ್ನು ಆಭರಣಗಳನ್ನು ಧರಿಸುವ ಮೂಲಕ ಶ್ರೀ ಕುಮಾರಸ್ವಾಮಿಯ ಸೃಷ್ಟಿಯಾಗಿ ವಿಶೇಷವಾಗಿ ದರ್ಶನ ಇರುತ್ತದೆ. ಹಾಗೆಯೇ ಕುಮಾರಸ್ವಾಮಿಯ ದೇವಸ್ಥಾನದ ನಾಗನಾಥೇಶ್ವರ ದೇವಸ್ಥಾನವು ಇದಾಗಿದೆ. ಹಾಗೂ ದೇವಸ್ಥಾನದ ಮುಂದಿರುವಂತಹ ವಿಗ್ರಹಗಳನ್ನು ನಾವು ನೋಡುತ್ತಿರುವ ಹಾಗೆ ನೋಡಿ ಎಷ್ಟು ತುಂಬ ವಿಸ್ಮಯಕಾರಿಯಾಗಿದೆ. ದೇವಸ್ಥಾನದ ಪ್ರತಿಯೊಂದು ವಾಸ್ತುಶಿಲ್ಪ ಮೆಚ್ಚಲೇಬೇಕಾಗಿರುವಂಥ ಅಂತಹ ಕಾಲದಲ್ಲಿ ದೇವಸ್ಥಾನವನ್ನು ಅಂತಹ ಕಲ್ಲುಗಳು ಸುತ್ತಮುತ್ತ ಎಲ್ಲೂ ಕಂಡುಬರುವುದಿಲ್ಲ. ಅಂತಹ ಕಲ್ಲುಗಳನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನವನ್ನು ನಿರ್ಮಿಸಿರುವುದು ತುಂಬ ಆಶ್ಚರ್ಯಕಾರಿಯಾದ ಸಂಗತಿಯಾಗಿದೆ. ಇಲ್ಲಿ ನೋಡುತ್ತಿರುವಂತಹ ಈ ವಿಗ್ರಹಗಳು ಪಾಂಡವರು ವನವಾಸಕ್ಕೆ ಬಂದಾಗ ಅವರ ಪ್ರತೀತಿಯಂತೆ 5 ಲಿಂಗಗಳನ್ನು ನಾವು ಇಲ್ಲಿ ಕಾಣಬಹುದು. ಧರ್ಮರಾಯ, ಭೀಮ, ನಕುಲ, ಸಹದೇವ, ಅರ್ಜುನರ ಸೃಷ್ಟಿಸಿ ಸ್ಥಾಪಿಸಿದಂಥ ಲಿಂಗಗಳಾಗಿದೆ. ಇದು ಪ್ರವೇಶ ದ್ವಾರವಾಗಿದೆ. ದೇವಸ್ಥಾನದ ಪ್ರವೇಶ ದ್ವಾರ ಎಷ್ಟು ದೊಡ್ಡದಾಗಿದೆ, ಕಣ್ತುಂಬಿ ನೋಡಿಕೊಳ್ಳಬಹುದಾಗಿದೆ. ಈ ದೇವಸ್ಥಾನದ ಹೊರಾಂಗಣವು ಹಾಗೂ ವಾಸ್ತುಶಿಲ್ಪವು ತುಂಬ ಆಶ್ಚರ್ಯಕಾರಿಯಾದ ಸಂಗತಿ. ಆಗಿನ ಕಾಲದ ಚಾಲುಕ್ಯರ ವಾಸ್ತುಶಿಲ್ಪದಂತೆ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಹಾಗೆಯೇ ಸುಮಾರು 2000 ವರ್ಷಗಳಾದರೂ ಈ ದೇವಸ್ಥಾನ ಎಷ್ಟು ಸುಂದರವಾಗಿದೆ ಎಂದರೆ ನೋಡಲು ಎರಡು ಕಣ್ಣುಗಳು ಸಾಲದು. ಹಾಗೆಯೇ ಸುಮಾರು ಕುಮಾರಸ್ವಾಮಿ ದೇವಸ್ಥಾನದ ಹಿಂದೆ 2 ಕಿಲೋಮೀಟರ್ಗಳ ಹಿಂದೆ ಶ್ರೀ ಹರಿಶಂಕರ ತೀರ್ಥ ಕಂಡುಬರುತ್ತದೆ. ಅಲ್ಲಿ ಬಸವನ ಬಾಯಿಂದ ನೀರು ಧುಮುಕುವುದು. ಎಂತಹ ಮಳೆ ಬರದೇ ಇರಲಿ, ಎಂತಹ ಬಿಸಿಲಿರಲಿ, ಎಂತಹ ಬರಗಾಲವಿರಲಿ, ಸದಾ ಬಸವನ ಬಾಯಿಯಲ್ಲಿ ಬರುವಂತಹ ನೀರೇ ಹರಿಶಂಕರ ತೀರ್ಥ. ತುಂಬ ಸಿಹಿಯಾದ ನೀರಾಗಿರುತ್ತದೆ ಹಾಗೂ ಪವಿತ್ರ ತೀರ್ಥವಾಗಿದೆ. ಮುಂದೆ ಬರುವಂತಹ ಈ ದೇವಸ್ಥಾನ ಅನಂತ ಶಯನ ದೇವಸ್ಥಾನ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಅನಂತ ಶಯನ ಎಂಬ ವಿಷ್ಣು ದೇವರ ವಿಗ್ರಹದ ಮೂಲಕ ಈ ಸಮಾಜಕ್ಕೆ ತಿಳಿಸಬೇಕಾದಂಥ ಒಂದು ಸಂಗತಿ ಏನೆಂದರೆ, ತನ್ನ ತಂಗಿಗೆ ಕಾಲಿನಿಂದ ಒದೆದ ಕಾರಣ ಆ ದೇವರಿಗೂ ಕೂಡ ಕಾಲಲ್ಲಿ ಹುಳ ಬಿದ್ದಿರುತ್ತದೆ ಎಂಬ ಸಂಗತಿಯನ್ನು ಈ ವಿಗ್ರಹದ ಮೂಲಕ ನೋಡಬಹುದು. ನೋಡಿ, ಅಲ್ಲಿ ವಿಗ್ರಹದ ಕಾಲಲ್ಲಿ ಹುಳ ಬಿದ್ದಿರುವುದನ್ನು ತಂಗಿ ಹುಳಗಳನ್ನು ತೆಗೆಯುತ್ತಿರುವಂತಹ ದೃಶ್ಯವನ್ನು ಕಾಣಬಹುದು. ಹಾಗೆ ಈ ದೇವಸ್ಥಾನದ ಸ್ಥಿತಿಗತಿ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿನ ಸುಂದರ ಪ್ರಕೃತಿಯನ್ನು ಸವಿಯಲು ನೀವು ಬನ್ನಿ, ನಿಮ್ಮ ಫ್ಯಾಮಿಲಿಯೊಂದಿಗೆ ಬಂದು ಈ ದೇವಸ್ಥಾನದ ಪ್ರಕೃತಿಯನ್ನು ಅನುಭವಿಸಿ. ಹಾಗೆ ನಮ್ಮ ಈ ವಿಡಿಯೋಕ್ಕೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಮಲ್ಲಿಕಾರ್ಜುನ್ ಮಾಳ್ಗಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.